Gold smuggling Ranya ಕೇಸ್ನಲ್ಲಿ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ basangouda patil yatnal. ಇಂದು ಹುಲಿ basangouda patil yatnal ಅವರು ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದು, ವಿಜಯಪುರದಲ್ಲಿ ಮತ್ತೊಂದು ಬಾಂಬ್ ಅನ್ನ ಸಿಡಿಸಿದ್ದಾರೆ. ನಟಿ ರನ್ಯಾ ಪ್ರಕರಣದಲ್ಲಿ ಪ್ರಭಾವಿ ಸಚಿವರೇ ಇದ್ದಾರೆ. ಅವಳ ಹಿಂದೆ ಬ್ಯಾಕ್ ಸಪೋರ್ಟ್ ಆಗಿ ಪ್ರಭಾವಿ ಸಚಿವರಿದ್ದಿದ್ದು ಖಂಡಿತ ಅಂತಿದ್ದಾರೆ. ಇನ್ನ ಉನ್ನತ ಪೊಲೀಸ್ ಅಧಿಕಾರಿಗಳು ಈ ಕೇಸ್ನಲ್ಲಿದ್ದಾರೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ದೊಡ್ಡ ಜಾಲವೇ ಇದೆ, ಇದು ಸರಿಯಾಗಿ ಸೂಕ್ತವಾಗಿ ತನಿಖೆ ನಡಿಬೇಕು ಅಂತ basangouda patil yatnal ಅವರು ಒತ್ತಾಯಿಸುತ್ತಿದ್ದಾರೆ. ಇನ್ನ ನಟಿ ರನ್ಯಾ ರಾವ್ ಪ್ರಕರಣವನ್ನ ಸಿಬಿಐಗೆ ಕೊಡಲೇಬೇಕು, ಕೇಸ್ನಲ್ಲಿ ಯಾರೇ ಇದ್ರೂ ಬಂಧಿಸಲೇಬೇಕು ಅಂತ ಆಗ್ರಹಿಸಿದ್ದಾರೆ basangouda patil yatnal. ವಿಜಯಪುರದಲ್ಲಿ ರನ್ಯಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವಳ ಬ್ಯಾಕ್ ಬೋನ್ ಆಗಿ ಪ್ರಭಾವಿ ಸಚಿವರೇ ಇದ್ದಾರೆ. ಅವಳ ಹಿಂದೆ ದೊಡ್ಡ ಜಾಲವೇ ಇದೆ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಹಿಂದೆ. ಈ ಒಂದು ಕೇಸನ್ನ ಸಿಬಿಐಗೆ ಒಪ್ಪಿಸಲೇಬೇಕು, ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದಾರೆ yatnal ಅವರು. ನಟಿ ರನ್ಯಾ ರಾವ್ ಪ್ರಕರಣವನ್ನ ಸಿಬಿಐಗೆ ಕೊಡಲೇಬೇಕು, ಕೇಸಲ್ಲಿ ಯಾರೇ ಇದ್ರೂ ಸಹಿತ ಬಂಧಿಸಲೇಬೇಕು ಎಂದು ಆಗ್ರಹಿಸಿದ್ದಾರೆ. ಗೋಲ್ಡ್ ಪಿನ್ ರನ್ಯಾ ಕೇಸ್ನಲ್ಲಿ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ basangouda patil yatnal ಅವರು. ಇನ್ನು ಈ ಪ್ರಕರಣದಲ್ಲಿ ದೊಡ್ಡ ಜಾಲವೇ ಇದೆ. ದೊಡ್ಡ ದೊಡ್ಡ ಪ್ರಭಾವಿ ಮಂತ್ರಿಗಳು, ಸಿನಿಮಾ ಸ್ಟಾರ್ಸ್ಗಳು, ದೊಡ್ಡ ಜಾಲವೇ ಇದೆ ಇವಳ ಹಿಂದೆ. ಈ ಒಂದು ಕೇಸನ್ನ ಸರಿಯಾದ ರೀತಿಯಲ್ಲಿ ಭೇದಿಸಲೇಬೇಕು, ತನಿಖೆ ನಡೆಸಲೇಬೇಕು ಅನ್ನೋ ನಿಟ್ಟಿನಲ್ಲಿ basangouda patil yatnal ಅವರು ಈ ಒಂದು ಕೇಸನ್ನ ಸಿಬಿಐಗೆ ಒಪ್ಪಿಸಿ ಅಂತ ಆಗ್ರಹಿಸಿದ್ದಾರೆ. ಕೇಸ್ನಲ್ಲಿ ಯಾರೇ ಇದ್ರೂ ಕೂಡ ಅವರನ್ನ ಬಂಧಿಸಲೇಬೇಕು ಎಂದು ಆಗ್ರಹಿಸಿದ್ದಾರೆ basangouda patil yatnal. ಗೋಲ್ಡ್ ಸ್ಮಗ್ಲಿಂಗ್ ವಿಚಾರವಾಗಿ ಈಗಾಗಲೇ DRI ಅಧಿಕಾರಿಗಳು ಸಾಕಷ್ಟು ತನಿಖೆಯಿಂದ ಒಂದು ಸ್ಮಗ್ಲಿಂಗ್ ಹಿಂದೆ ಯಾರ್ಯಾರು ಇದ್ದಾರೆ ಅನ್ನೋದನ್ನ ಬಿಚ್ಚಿಟ್ಟಿದ್ದಾರೆ. ಇದರ ಮಧ್ಯೆ ಈಗ ಈ ಒಂದು ಕೇಸನ್ನ ಸಿಬಿಐಗೆ ಒಪ್ಪಿಸಲೇಬೇಕು ಅಂತ ಬಸನಗೌಡ ಪಾಟೀಲ್ ಅವರು ಪಟ್ಟು ಹಿಡಿದು ಕೂತಿದ್ದಾರೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ದೊಡ್ಡ ಜಾಲವೇ ಇದೆ ಅನ್ನೋದನ್ನ ಶಂಕೆ ವ್ಯಕ್ತಪಡಿಸಿದ್ದಾರೆ basangouda patil yatnal ಅವರು. ನಟಿ ರನ್ಯಾ ರಾವ್ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಲೇಬೇಕು, ಕೇಸಲ್ಲಿ ಯಾರೇ ಇದ್ರೂ ಸಹಿತ ಅವರನ್ನ ಬಂಧಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಹಿಂದೆ ಕೂಡ ಸದನದಲ್ಲೂ ಕೂಡ ಭಾರಿ ಚರ್ಚೆಯಾಗಿತ್ತು ಈ ಒಂದು ರನ್ಯಾ ಕೇಸ್. ರನ್ಯಾ ಕೇಸ್ ವಿಚಾರವಾಗಿ ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಮುಗಿಬಿದ್ದಿದ್ರು. ಈ ಕೇಸ್ನಲ್ಲಿ ಯಾರ್ಯಾರಿದ್ದಾರೆ ಅವರನ್ನೆಲ್ಲ ಒದ್ದು ಒಳ ಹಾಕಬೇಕು ಅಂತ ಸಾಕಷ್ಟು ಬಿಜೆಪಿ ನಾಯಕರು ಮಾತನಾಡಿದ್ರು. ಈಗ basangouda patil yatnal ಅವರು ಸಹಿತ ಈ ಕೇಸ್ನಲ್ಲಿ ಯಾರ್ಯಾರಿದ್ದಾರೆ, ಅವಳ ಹಿಂದೆ ಎಂಥ ದೊಡ್ಡ ಜಾಲ ಇದೆ, ಆ ಎಲ್ಲ ಜಾಲವನ್ನು ಭೇದಿಸಿ ಈ ಒಂದು ಕೇಸನ್ನು ಸಿಬಿಐಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ basangouda patil yatnal.
ಇನ್ನು ನಟಿ ರನ್ಯಾ ಪ್ರಕರಣದಲ್ಲಿ ಪ್ರಭಾವಿ ಸಚಿವರಿದ್ದಂತೂ ನಿಜ ಅಂತಿದ್ದಾರೆ basangouda patil yatnal ಅವರು. ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ವಿಚಾರವಾಗಿ ವಿಜಯಪುರದಲ್ಲಿ ಮತ್ತೊಂದು ಬಾಂಬ್ ಅನ್ನ ಸಿಡಿಸಿದ್ದಾರೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ದೊಡ್ಡ ಜಾಲವೇ ಇದೆ, ಉನ್ನತ ಪೊಲೀಸ್ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿರೋ ರೀತಿ ಕಾಣ್ತಾ ಇದೆ. ಹೀಗಾಗಿ ಈ ಕೇಸನ್ನ ಸಿಬಿಐಗೆ ಒಪ್ಪಿಸಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ yatnal ಅವರು. ಕೇಸಲ್ಲಿ ಯಾರೇ ಇದ್ರೂ ಸಹಿತ ಅವರನ್ನ ಅರೆಸ್ಟ್ ಮಾಡಿ ಎಂದು ಆಗ್ರಹಿಸಿದ್ದಾರೆ. ಇನ್ನ ನಟಿ ರನ್ಯಾ ರಾವ್ ಅವರ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಹೋಗಿದ್ದು, ಸಿಬಿಐ, ಡಿಆರ್ಐ ಅಧಿಕಾರಿಗಳು ಹಾಗೂ ಸಾಕಷ್ಟು ಅಧಿಕಾರಿಗಳು ಈ ಒಂದು ಸ್ಮಗ್ಲಿಂಗ್ ವಿಚಾರವಾಗಿ ತನಿಖೆಯನ್ನ ಆರಂಭಿಸಿದ್ದಾರೆ. ಇನ್ನ ನ್ಯಾಯಾಂಗ ಬಂಧನಕ್ಕೂ ಕೂಡ ಒಳಗಾಗಿದ್ರು ರನ್ಯಾ ರಾವ್ ಅವರು. ಈಗ ರನ್ಯಾ ಕೇಸ್ ಬಗ್ಗೆ yatnal ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಕೇಸಲ್ಲಿ ಯಾರೇ ಇದ್ರೂ ಸಹಿತ ಅವರನ್ನ ಅರೆಸ್ಟ್ ಮಾಡಲೇಬೇಕು ಅಂತ ಆಗ್ರಹಿಸಿದ್ದಾರೆ. ಗೋಲ್ಡ್ ಪಿನ್ ರನ್ಯಾ ಕೇಸ್ನಲ್ಲಿ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ basangouda patil yatnal ಅವರು ವಿಜಯಪುರದಲ್ಲಿ. ಇನ್ನು ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಈಗಾಗಲೇ ಪ್ರಭಾವಿ ನಾಯಕರ ಕೈವಾಡ ಇದೆ ಅನ್ನೋ ಶಂಕೆ ಕೂಡ ವ್ಯಕ್ತವಾಗಿತ್ತು. ಆದರೆ basangouda patil yatnal ಅವರು ಇದಕ್ಕೆ ಪುಷ್ಟಿ ಎಂಬಂತೆ ಮತ್ತೊಂದು ಹೊಸ ಮಾಹಿತಿಯನ್ನ, ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ನಟಿ ರನ್ಯಾ ರಾವ್ ಪ್ರಕರಣವನ್ನ ಸಿಬಿಐಗೆ ಕೊಡಬೇಕು, ಈ ಕೇಸಲ್ಲಿ ಪ್ರಭಾವಿ ನಾಯಕರು ಇದ್ದಾರೆ, ಅವಳಿಗೆ ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ಪ್ರಭಾವಿ ನಾಯಕರವರೆಗೂ ಈ ಒಂದು ಸ್ಮಗ್ಲಿಂಗ್ನಲ್ಲಿ ಇದ್ದಾರೆ, ಭಾಗಿಯಾಗಿದ್ದಾರೆ ಅನ್ನೋ ನಿಟ್ಟಿನಲ್ಲಿ yatnal ಅವರು ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ಇನ್ನು ಈ ಕೇಸನ್ನ ಸಿಬಿಐಗೆ ಒಪ್ಪಿಸಬೇಕು, ಸಿಬಿಐಗೆ ಒಪ್ಪಿಸಿ ಈ ಕೇಸಲ್ಲಿ ಯಾರೇ ಇದ್ರೂ ಸಹಿತ ಅವರನ್ನ ಅರೆಸ್ಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆಗ್ರಹಿಸಿದ್ದಾರೆ.